ನಲ್ಮೆಯ ಎಲ್ಲ ಪಾಲಕ ಪೋಷಕರೇ, ಶಿಕ್ಷಕರೇ, ಎಚ್ಚರದಿಂದ ಗಮನಿಸಿ. SSLC EXAM 2025ರ ಒಂದು BIG UPDATE. ಈ ಒಂದು BIG UPDATE ಏನಪ್ಪ ಅಂತಂದರೆ, ಅಪರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಒಂದು ಕಲಬುರಗಿ ವಿಭಾಗದವರು ಒಂದೇನು ಆದೇಶ ಹೊರಡಿಸ್ಯಾರಪ್ಪ ಅಂದರೆ, 2025 SSLC ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಕಿರು ಪುಸ್ತಕಗಳನ್ನು, ಮೈಕ್ರೋ ಬುಕ್ಗಳನ್ನು, ಮೈಕ್ರೋ ಜೆರಾಕ್ಸ್ಗಳ ಉಪಯೋಗ ಮಾಡಿದಲ್ಲಿ ಅವರಿಗೆ ಒಂದು ತಕ್ಕ ಶಿಕ್ಷೆ ಆಗುವಂಥ ಸಾಧ್ಯತೆ ಇದೆ. ಇದರೆಲ್ಲ ಉದ್ದೇಶ ಏನಪ್ಪ ಅಂದರೆ, ಪರೀಕ್ಷೆಯನ್ನು ಅವ್ಯವಹಾರ ಆಗದಂತೆ ಪಾರದರ್ಶಕವಾಗಿ ಮಾಡಬೇಕಾದಂಥ ಉದ್ದೇಶ ಇದೆ. ಹಾಗಾಗಿ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಶಾಲೆ ಆಗಿರ್ಬೋದು, ಇಲಾಖೆಯ ಅಧಿಕಾರಿಯಾಗಿರ್ಬೋದು, ಸಿಬ್ಬಂದಿ ವರ್ಗದವರಾಗಿರ್ಬೋದು, ಇವ್ರು ಯಾರೋ ಪಾಲ್ಗೊಂಡ್ರೆ ಅವರ ವಿರುದ್ಧ ಕರ್ನಾಟಕ ಆ್ಯಕ್ಟ್ ನಂಬರ್ 18 of 2017, the Karnataka Education Policy ಪ್ರಕಾರ ಶಿಕ್ಷೆಗೆ ಗುರಿಯಾಗುವ ಸಾಧ್ಯತೆ ಇದೆ. ಯಾಕಪ್ಪ ಅಂದರೆ, ಪ್ರತಿ ವರ್ಷ ತಾವು ಕಾಣ್ತಾ ಇದ್ರೆ ಪರೀಕ್ಷಾ ಕೇಂದ್ರಗಳಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡಿ ವೆಬ್ ಕಾಸ್ಟಿಂಗ್ ಮಾಡುವಂಥ ಸಾಧ್ಯತೆ ಅದ. ಹಾಗಾಗಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂಥ ಕಿರುಪುಸ್ತಕಗಳನ್ನು, ಮೈಕ್ರೋ ಬುಕ್ಗಳನ್ನು, ಮೈಕ್ರೋ ಜೆರಾಕ್ಸ್ಗಳನ್ನು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಬಳಸಿದ್ದೇ ಆದರೆ, ಅದಕ್ಕೆ ಸಂಬಂಧಪಟ್ಟಂಥ ಜೆರಾಕ್ಸ್ ಅಂಗಡಿಗಳಾಗಿರ್ಬೋದು, ಅಲ್ಲಿ ಪಾಲ್ಗೊಂಡಂಥ ಪಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳು, ಅವರಿಗೆ ನಿಯಮಾನುಸಾರ ಸೂಕ್ತ ಶಿಸ್ತಿನ ಕ್ರಮವ ತೆಗೆದುಕೊಳ್ತಕ್ಕಂಥದ್ದು ಕಡ್ಡಾಯ ಅದ. ಹಾಗಾಗಿ ಈ ಒಂದು ಪರೀಕ್ಷೆಯಲ್ಲಿ ಯಾವುದೇ ರೀತಿಯ ಮೈಕ್ರೋ ಜೆರಾಕ್ಸ್ಗಳನ್ನು ಮಾಡುವುದಾಗಲಿ, ಖರೀದಿ ಮಾಡುವುದಾಗಲಿ, ಶಾಲಾ ಆವರಣದಲ್ಲಿ ಬಳಸುವುದು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಅಂತ ತಿಳ್ಕೊಂಡು ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ದಯವಿಟ್ಟು ತಾವು ಯಾರೂ ಈ ಒಂದು ಮೈಕ್ರೋ ಜೆರಾಕ್ಸ್ಗಳನ್ನು.